ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಹಾಡಂತೂ ಸೂಪರು ನಮ್ಮ ಶಂಕರಣ್ಣಂದು, ಮಾತಾಡೋಂಗಿಲ್ಲ. ಆದರೆ ನಾವು ಈ ಥರ ಇರಬಾರ್ದು. ಯಾವ ಥರ ಅಂದರೆ ಈ ಥರ ಗಲೀಜು ಗಲೀಜಾಗಿ ಇಟ್ಕೋಬಾರ್ದು. ಮನೆ ಎಲ್ಲೇ ಆಗಲಿ ನಾವು ಇಷ್ಟು ಗಲೀಜಾಗಿ ಇಟ್ಕೋಬಾರ್ದು. ಯಾಕಂದರೆ ಗಲೀಜು ಎಲ್ಲಿರುತ್ತೋ ನೆಗೆಟಿವ್ ಅಲ್ಲಿರುತ್ತೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಒಳ್ಳೇದು ಹೇಳಿದ್ರೆ ಯಾರಿಗೆ ಕೇಳಿಸ್ತದೆ ಹೇಳು? ಕೆಟ್ಟದ್ದು ಹೇಳು, ಲವಕನ್ ಕ್ಯಾಚ್ ಹಾಕೊಂಬಿಡ್ತೀರ.
ಅದು ಬೇರೆ, ಇದು ಬೇರೆ, ಎಲ್ಲ ಸಪ್ರೇಟ್, ಬರೀ ನಾಟಕ ಅಷ್ಟೇ.
ಇರೋದು ಫ್ಯಾಕ್ಟ್ ಹೇಳ್ತಾಯಿದ್ದೀನಿ. ಈ ಥರ ಮಾತ್ರ ಗಲೀಜಾಗಿ ಇಟ್ಕೋಬೇಡಿ. ನಮ್ಮನೆ ಅಂತೂ ನೋಡಿ, ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದೀನಿ ನಾನು.
ತೋರ್ಸ್ ನಡಿಯೋ.
ಎಲ್ಲಿಗೆ?
ತೋರ್ಸ್ ನಡಿಯೋ, ನಿಮ್ ಮನೆ ತೋರ್ಸ್ ನಡಿಯೋ.
ನಾನೇ ಮನೆ ಕಳ್ದೋಗೈತೆ ಅಂತ ಮನೆ ಹುಡುಕ್ತಾ ಇದ್ದೀನಿ, ಇವನ ಮನೆ ಕರ್ಕೊಂಡು ಹೋಗ್ಬೇಕಂತೆ.
ಆ, ಮನೆ ಕಳೆದೋಗಿದ್ಯಾ?
ಹೌದು, ಟೂ ಅವರ್ಸ್ ಮುಂಚೆ ಇಲ್ಲೇ ಇತ್ತು ಸರ್.
ಆ,
ಸಿಕ್ತು ನೋಡಿ ಮನೆ. ಕ್ಲೀನ್ ಮಾಡ್ತೀನಿ, ಕ್ಲೀನಾಗಿರಿ ಅಂತ ಹೇಳ್ತೀನಿ. ನೀವು ಹೇಗಾದರೂ ತಿಳ್ಕೊಳ್ಳಿ.
ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಜೋಕ್ಸ್ ಅಪಾರ್ಟ್, ನಾನೇನಕ್ಕೆ ಈ ವಿಡಿಯೋ ಮಾಡೋಕ್ಕೆ ಉದ್ದೇಶ ಏನಂದರೆ, ಎಲ್ಲ ಮನೆ ಕ್ಲೀನಾಗಿ ಇಟ್ಕೊಳ್ಳಿ, ಮನ್ಸು ಕ್ಲೀನಾಗಿ ಇಟ್ಕೊಳ್ಳಿ, ನೀವು ಓಡಿಸೋ ವೆಹಿಕಲ್ಗಳಾಗಲಿ ಕ್ಲೀನಾಗಿ ಇಟ್ಕೊಳ್ಳಿ. ಎಲ್ಲ ಕ್ಲೀನಾಗಿ ಇಟ್ಕೊಂಡ್ರೆ ಪಾಸಿಟಿವ್ ಆಗಿರುತ್ತೆ ಅಂತ ಹೇಳೋಕ್ಕೆ ನಾನು ಈ ವಿಡಿಯೋ ಮಾಡಿದ್ದೀನಿ ಅಷ್ಟೇ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಕ್ಲೀನ್ ಮಾಡಿರೋದು ನೋಡಿ, ನೀವು ಕ್ಲೀನಾಗಿ ಇಟ್ಕೊಳ್ಳಿ. ಈ ಕ್ಲೀನ್ ಮಾಡೋ ಅಷ್ಟೊತ್ತು ಸಾಕಾಗೋಯ್ತು ನನಗೆ.
ಏ, ಹೋಗ ನೀನ್ ನೋಡಿದೀನಿ.
ಅಲ್ಲ, ನಾನು ಹೋಗ್ತೀನಿ, ಎಷ್ಟೇ ಖರ್ಚಾಗಲಿ ಮನೆ ಮಾತ್ರ ಕ್ಲೀನಾಗಿ ಇಟ್ಕೋಬೇಕು ಅಷ್ಟೇ ನಾನು ಹೇಳೋದು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಏನೋ ನನ್ನ ಕೈಲಾದಷ್ಟು ಮಾಡಿದ್ದೀನಿ ಕ್ಲೀನು, ನೋಡ್ಬಿಟ್ಟು ಹೇಳಿ ಹೇಗಿದೆ ಅಂತ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಏ ಗುರು, ನೀನಾದರೂ ಹೇಳು ಹೇಗಿದೆ ಅಂತ.
ಚೆನ್ನಾಗಿದೆ ಮೂವಿ, ಆದ್ರೆ ಮಾತ್ರ ಹೆಂಗ್ ತೆಗ್ದಾರ ಅಂತ ಗೊತ್ತಿಲ್ಲ. ಮೂವಿ ಸೂಪರ್ ಆಗಿದೆ ಮೂವಿ, ಆದ್ರೆ ಹೆಂಗೆ ಡಿಸ್ಟೆನ್ಸ್ ಆಗಿದೆ ಮೂವಿ. ಆದ್ರೂ ಮಾತ್ರ ಚೆನ್ನಾಗಿ ತೆಗ್ದಿಲ್ಲ ಅಂತ ಹೇಳಕ್ಕೂ ಆಗಲ್ಲ, ನಾವು ತೆಗ್ದಿದ್ದಾರೆ ಅಂತಾನು ಹೇಳಕ್ಕಾಗಲ್ಲ ಮೂವಿ.